ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನೊಂದು ಭಾಳ ಡಿಫ್ರೆಂಟ್ ಆಗಿರುವಂಥ, ಸಾಫ್ಟ್ ಆಗಿರುವಂಥ, ಆರೋಗ್ಯಕರವಾದಂತಹ ಹೆಸರು ಬೇಳೆ ಹೋಳಿಗೆ ಮಾಡೀನಿ. ಈ ಹೋಳಿಗೆನ ನೀವು ಒಂದಿನ ಈಗ ನವರಾತ್ರಿ ಒಳಗೆ ದುರ್ಗಾ ಮಾತಾಗ ನೈವೇದ್ಯಕ್ಕೆ ಮಾಡಿರಿ. ಬರ್ರಿ, ಯಾವ ಥರ ಮಾಡಿ ನಾನು ಹೆಸರು ಬೇಳೆ ಹೋಳಿಗೆನಂತ ನೋಡೋಣ. ಈಗ ಒಂದು ಕಪ್ಪು ಹೋಳ್ಗೆ ಮಾಡೋಕೆ ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡೀನಿ. ಅದಕ್ಕೆ ಒಂದೇ ಒಂದು ಸ್ಪೂನು ಚಿರೋಟಿ ರವೆ ಹಾಕಬೇಕು. ಇದನ್ನು ಹಾಕೋದ್ರಿಂದ ಹೋಳ್ಗೆ ಒಟ್ಟು ಹರಿಯಲ್ಲ, ಸಾಫ್ಟ್ ಆಗ್ತಾವೆ. ಅದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕೋರಿ, ಒಂದು ಸ್ಪೂನು ಎಣ್ಣೆ ಹಾಕೋರಿ, ಅದು ಚಿರೋಟಿ ರವಕ್ಕನ ಹಾಕೋರಿ. ಆಮೇಲೆ ನಾ ಕಲರ್ಗೋಸ್ಕರ ಒಂದು ಪಿಂಚಿ ಅಷ್ಟು ಟರ್ಮರಿಕ್ ಪೌಡ್ರ್ ಅಥವಾ ಫುಡ್ ಕಲರ್ ಹಾಕ್ಕೋಬೋದು. ಕಲರ್ಗೋಸ್ಕರ ಅಷ್ಟೇ ಚಂದ ಕಾಣಲಿ ಅಂತ. ನೀವು ಬ್ಯಾಡ ಸ್ಕಿಪ್ ಮಾಡ್ಬೋದು. ಏನು ಮಾಡ್ಬೇಕಂದ್ರೆ ಫಸ್ಟ್ ಚಿರೋಟಿ ರವೆ ಅಷ್ಟೇ ಸಪ್ರೇಟಾಗಿ ಕಲಿಸ್ಕೋಬೇಕು, ಆಮೇಲೆ ಮೈದಾ ಆ್ಯಡ್ ಮಾಡ್ಕೋಬೇಕು. ಯಾಕಂತಂದ್ರೆ ಚಿರೋಟಿ ರವೆ ಆಮೇಲೆ ನೆನೆಯಂಗೆ ಇಲ್ಲ. ರವೆ ಜೊತೆ ಫಸ್ಟಿಗೆ ಹಿಟ್ಟಿನ ಜೊತೆ ಫಸ್ಟ್ ಮಿಕ್ಸ್ ಮಾಡ್ಕೊಂಬಿಟ್ರಂದ್ರೆ ಅದು ಜಲ್ದಿ ನೆನೆಯಲ್ಲ. ಅದಕ್ಕೋಸ್ಕರ ನಾವು ಫಸ್ಟ್ನ ಚಿರೋಟಿ ರವೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮೈದಾ ಜೊತೆ ಸೇರಿಸ್ಕೊಂಡ್ರೆ ಜಲ್ದಿನ ಇದಾಗ್ಬಿಡುತ್ತೆ, ನೆನೆದು ಬಿಡುತ್ತೆ ಅದು. ಈಗ ಹಿಟ್ಟು ನಾದಿದ್ನೆಲ್ಲ, ಇದು ಸ್ವಲ್ಪ ಸಾಫ್ಟ್. ನಿಮಗೆಲ್ಲ ಹೋಳ್ಗೆ ಹಿಟ್ಟು ಯಾವ ಥರ ನಾದಬೇಕಂತ ಗೊತ್ತೇ ಇರುತ್ತೆ. ಈ ಥರ ಎಷ್ಟು ಸಾಫ್ಟಾಗಿ ನಾದಿ ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿ ಒಂದು 15-20 ನಿಮಿಷ ಆದ್ರೆ ಸಾಕು. ಯಾಕಂದ್ರೆ ನಾನು ರವೆ ಫಸ್ಟ ನೆನೆಸಿರೋದ್ರಿಂದ ಬೇಗ ನೆನೆದು ಬಿಡ್ತೈತಿ. ನೋಡಿರಿ, ಈಗ ಎಷ್ಟು ಸಾಫ್ಟ್ ಆತು, ಕೈಗಿನ ಹತ್ಕೊಳ್ಳಾರ್ದಂಗೆ ಆತು. ಈಗ ಒಂದು 10-15 ನಿಮಿಷ ಇಟ್ಬಿಡೋಣ. ಈಗ ಒಂದು ಪಾತ್ರೆಗೆ 1 ಲೀಟ್ರ್ ನೀರು ಹಾಕೋರಿ ಬ್ಯಾಳಿ ಕುದಿಸೋಕ್ಕೋಸ್ಕರ. ಹೆಸರು ಬ್ಯಾಳಿ ತೊಗೊಂಡೀನಿ ಒಂದು 200 ಗ್ರಾಮ. ಇದನ್ನು ಎರಡು ಸಲ ಚೆಂದಾಗಿ ತೊಳ್ಕೊರಿ, ಸ್ವಚ್ಛಗೆ ತೊಳ್ಕೊಂಡು ಕುದಿಯೋಕೆ ಇಟ್ಟಿದ್ನೆಲ್ಲ ನೀರಿಗೆ ಅದಕ್ಕೆ ಹಾಕಿಬಿಡ್ರಿ. ಈಗ ಕಡಲೆಬೇಳೆ ಒಬ್ಬೊಬ್ಬರು ಇದನ್ನು ಮಾಡ್ತಾರೆ, ಗ್ಯಾಸ್ಟ್ರಿಕ್ ಆಗುತ್ತಾ ಅಂತಾರೆ, ಆಮೇಲೆ ಮೈ ಜಡ ಆಗುತ್ತಾ ಅಂತಾರೆ, ಸ್ಟ್ರೇನ್ ಆಗುತ್ತೆ ಅಂತಾರಲ್ಲ. ತೊಗರಿಬೇಳೆ ಹೋಳ್ಗೆ ಅಷ್ಟು ರುಚಿ ಬರಲ್ಲ. ಹಾಗಾಗಿ ನಾನು ಹೆಸರು ಬೇಳೆ ಇದನ್ನು ಮಾಡಾಕೊಂತೀನಿ, ಹೆಸರು ಬೇಳೆ ಹೋಳ್ಗೆ ಮಾಡಾಕೊಂತೀನಿ. ಇದನ್ನು ನಾನು ಕುಕ್ಕರ್ನಾಗ ಇಡಾಕೊಂತಿಲ್ಲ, ಯಾಕಂದ್ರೆ ಹೆಸರು ಬ್ಯಾಳೆ ಭಾಳ ತೆಳ್ಳಗಿರೋದ್ರಿಂದ ಜಲ್ದಿ ಕುದ್ದು ಬಿಡುತ್ತೆ. ಹಾಗಾಗಿ ನಾನು ಹೊರಗನ ಕುದ್ಸಾಕ ಇಟ್ಕೊಳಕೊಂತೀನಿ. ನೀವು ಕುಕ್ಕರ್ನಾಗ ಇಟ್ಕೊಂಡು ಬೇಕಾದ್ರೆ ಒಂದೇ ಒಂದು ವಿಜಲ್ ಕುದಿಸ್ಕೊಂಡು ನೋಡ್ಬೋದು. ನೋಡಿರಿ, ಒಂದು ಸ್ಪೂನ್ ಎಣ್ಣೆ ಹಾಕಿ ನಾನು ಕುದಿಸ್ಕೊಂಡೆ. ಈಗ ಈಚಿಗೆ ನೋಡಿದ್ನೆಲ್ಲ ಹೊರಗೆ ಕುದ್ದು ಬಿಡುತ್ತೆ 5 ನಿಮಿಷನಾಗ. ಈಗ ಇದಕ್ಕೆ 200 ಗ್ರಾಮ್ ಬೆಲ್ಲ ಹಾಕ್ಕೊಳಕುಂತೀನಿ. ಸೇಮ್ ಕ್ವಾಂಟಿಟಿ, ನಿಮ್ಮ ಬೆಲ್ಲ ನಿಮ್ಗೆ ಕಡಿಮೆ ಜಾಸ್ತಿ ಬೇಕಂದ್ರೆ ನೋಡಿ ಹಾಕೋರಿ. ಈಗ ನೀರಿನ ಅಂಶ ಹೋಗುವವರೆಗೇನು ಕುದಿಸ್ಕೊಂಡೆ ನಾನು. ಈಗ ಬೆಲ್ಲನ ಹಾಕ್ಕೊಂಡು ಕಲಸ್ಕೋರಿ. ಕಲಸಿದ ಮೇಲೆ ಏನಾಗುತ್ತೆ, ಸ್ವಲ್ಪ ಲಿಕ್ವಿಡ್ ಲಿಕ್ವಿಡ್ ಆಗುತ್ತಲ್ಲ, ಅದು ಎಲ್ಲ ಹೋಗುವವರೆಗೂ ಒಂದು 5 ನಿಮಿಷ ಸಣ್ಣ ಉರಿಯೊಳಗೆ ಇಟ್ರಂದ್ರೆ ಒಂದು ನೀರಿನ ಅಂಶ ಎಲ್ಲ ಹೋಗ್ಬಿಡುತ್ತೆ. ಇದಕ್ಕೀಗ ಒಂದು 2 ಏಲಕ್ಕಿ ಲವಂಗನ ಪುಡಿ ಮಾಡಿ ಹಾಕೊಳಕುಂತೀನಿ. ನೋಡಿರಿ, ಈ ಥರ ಲಿಕ್ವಿಡ್ ಆತಲ್ಲ, ಇಷ್ಟು ಸಾಕು. ಆರಿದ ಮೇಲೆ ಗಟ್ಟಿ ಆಗ್ತೈತಿ. ನೋಡಿರಿ, ಈಗ ಇಷ್ಟು ಗಟ್ಟಿ ಆಗೈತಿ. ನಾನು ಮಿಕ್ಸರ್ಗೆ ಹಾಕ್ಕೊಂಡು ಹೂರಣ ಮಾಡ್ಕೊತೀನಿ. ನೀವು ಈ ಥರ ಮಾಡ್ಕೊರಿ. ಇದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನೂ ಆಗಲ್ಲ ಈ ಥರ ಹೋಳ್ಗೆ ಮಾಡಿದ್ರೆ. ನೋಡಿರಿ ಎಷ್ಟು ಸಾಫ್ಟ್ ಹೌದಾ, ಫುಲ್ ಜಿಗಿ ಆಗುತ್ತೆ. ಆದರೆ ಇದು ಕಡಲೆಬೇಳೆ ಹೋಳ್ಗೆಗಿಂತ ಜಿಗಿ ಭಾಳ ಇದೆ ಹೆಸರು, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ನೂ ಆಗಲ್ಲ, ಆಮೇಲೆ ಹೀಟೂ ಆಗಲ್ಲ, ಫುಲ್ ಕೋಲ್ಡ್ ಅಲ್ಲ ಹೆಸರು ಬೇಳೆ. ನೋಡಿರಿ, ಈ ಥರ ಇಷ್ಟಿಷ್ಟು ನಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ಲಡ್ಡು ಮಾಡಿ ಇಟ್ಕೊಳಕೊಂತೀನಿ. ನೀವು ಈ ಥರ ಮಾಡ್ಕೊರಿ. ಆಮೇಲೆ ಹೋಳ್ಗೆ ಹಿಟ್ಟು ನೋಡಿರಿ, ಈಗ ತೆಗಿತೀನಿ.
ಈಗ ಸಾಫ್ಟ್ ಆಗೈತಲ್ಲ, ಸ್ವಲ್ಪ ಮಿದ್ಕೊಂಬಿಡ್ರಿ. ಎಷ್ಟು ಹದ ಆಗುತ್ತಂದ್ರೆ ನೀವು ಈ ಥರ ಮಾಡಿ ನೋಡಿರಿ, ಒಟ್ಟು ಹೋಳಿಗೆ ಹರಿಯಂಗಿಲ್ಲ. ಈಗ ನಾನು ಲಟ್ಸಬೇಕಾದ್ರೆ ನೋಡಿರಿ ನೀವು ಎಷ್ಟು ಫೈನ್ ಆಗ್ತೈತೆ ಹೋಳಿಗೆ ಅಂತ ಹೇಳಿ. ನಾನು ಇದನ್ನು ಕೈ ಒಳಗೆ ತುಂಬ್ತಾರಲ್ಲ ಒಬ್ಬೊಬ್ರು, ನನಗೆ ಆ ಥರ ಕೈಯಾಗ ತುಂಬಕ್ಕೆ ಬರಲ್ಲ. ನೋಡಿರಿ, ನಾನು ಒಂದು ಎಣ್ಣೆ ಪ್ಯಾಕೆಟ್ ತೊಗೊಂಡೀನಿ. ಎಣ್ಣೆ ಪ್ಯಾಕೆಟ್ ಕಟ್ ಮಾಡಿ ಅದನ್ನ ತೊಗೊಂಡೀನಿ, ಅದ್ರ ಮೇಲೆ ಲಟ್ಟಿಸ್ತೀನಿ. ಅಂದ್ರೆ ಹೋಳಿಗೆ ಹರಿಯಲ್ಲ ಅಂತ. ನಾನು ಈ ಥರ ಸ್ವಲ್ಪ ಲಟ್ಟಿಸ್ಕೊತೀನಿ. ಹಿಟ್ಟನ್ನು ಲಟ್ಟಿಸ್ಕೊಂಡು ಅಲ್ಲೇ ತುಂಬಿ ಬಿಡ್ತೀನಿ. ನನ್ನ ಕೈಯಾಗ ತುಂಬಕ್ಕೆ ಪ್ರಾಬ್ಲಮ್ ಆಗುತ್ತೆ ಅದು ಹಿಟ್ಟು ಸ್ಮೂತ್ ಇರೋದ್ರಿಂದ. ಗಟ್ಟಿ ಹಿಟ್ಟಿದ್ರೆ ಕೈಯಾಗ ತುಂಬ್ತೀನಿ. ಈ ಹಿಟ್ಟನ್ನು ನಾನು ಇಲ್ಲೇ ತುಂಬೋದು. ಹೌದಾ? ನೋಡಿರಿ, ಈ ಥರ ಎಷ್ಟು ಫೈನ್ ಆಗುತ್ತೆ ನೋಡಿರಿ. ಹೋಳ್ಗೆನೂ ಅಷ್ಟೆ ಫುಲ್ ಸಾಫ್ಟ್ ಆಗ್ತಾವು, ಹರಿಯಂಗೇ ಇಲ್ಲ, ಫುಲ್ ನೀಟ್ ಕ್ಲೀನ್ ಬರ್ತಾವೆ ಹೋಳ್ಗೆ. ನೋಡಿರಿ, ಈ ಥರ ಎಲ್ಲ ನೀಟಾಗಿ ಎಲ್ಲಿ ಉಳಿಲಾರ್ದಂಗೆ ಕ್ಲೋಸ್ ಮಾಡ್ಕೊರಿ. ಎಲ್ಲರಿಗೆ ಆಲ್ಮೋಸ್ಟ್ ಗೊತ್ತೇ ಇರ್ತೈತಿ, ಆದರೂ ಫಸ್ಟ್ ಟೈಮ್ ಮಾಡ್ತಿರ್ತಾರಲ್ಲ ಹುಡುಗಿಯರು, ಅವರು ಆಲ್ಮೋಸ್ಟ್ ಕಲ್ತ್ಕೊಂಡೇ ಬಿಟ್ಟಿರ್ತಾರೆ ಈಗ. ಆದರೂ ನಾನು ಕಲ್ಸಾಕೊಂತೀನಿ. ಜಸ್ಟ್ ಕೈಯಲ್ಲೇ ಪ್ರೆಸ್ ಮಾಡಿದ್ರೂ ಹೋಳ್ಗೆ ರೆಡಿ ಆಗ್ತೈತಿ. ಬಟ್ ನಾನು ಫಿಂಗರ್ ಪ್ರಿಂಟ್ ಬೀಳಬಾರ್ದಂತ ಸ್ವಲ್ಪ ಲೈಟಾಗಿ ಲಟ್ಸಾಕೊಂತೀನಿ. ನೋಡಿರಿ, ಎಷ್ಟು ನೀಟ್ ಬರ್ತಾವೆ ಹೋಳ್ಗೆ ಅಂತ. ಹೌದಾ? ನೋಡಿರಿ, ಈ ಥರ ಅಂಚಿ ಬರಲಾರ್ದಂಗೆ ಫಸ್ಟ್ ಅಂಚಿ ಕಡೆಯಿಂದನೇ ಈ ಥರ ಲಟ್ಟಿಸ್ಕೊಂತ ಹಿಂಗೆ ಬರ್ರಿ ನೋಡಿರಿ. ಹೌದಾ? ಅಂಚಿನೂ ಉಳಿಯಲ್ಲ, ಫುಲ್ ನೀಟಾಗಿ ಆಗ್ತಾವೆ ಹೋಳ್ಗೆ. ನೋಡಿರಿ, ಎಷ್ಟು ಫೈನ್ ಆಗ್ಯಾವು ನೋಡಿರಿ. ಈ ಥರ ತೆಳ್ಳಗಿ ಲಟ್ಟಿಸ್ಕೊರಿ. ನೋಡಿರಿ, ನಾನು ಯಾವ ಥರ ತೊಗೊತೀನಿ ಅಂದ್ರೆ ನೋಡಿರಿ, ಹಾಳಿನ ಎಷ್ಟು ನೀಟಾಗಿ ಕ್ಲೀನಾಗಿ ಬಂದುಬಿಡ್ತೈತೆ ನೋಡಿರಿ ಅದು. ಹೌದಾ? ಹೌದು ನೋಡಿರಿ, ಕ್ಲೀನಾಗಿ ಹಾಳಿಯನ್ನು ಹತ್ಕೊಳ್ಳೋದೇ ಇಲ್ಲ. ನೀವು ಗ್ಯಾಸ್ ಕಟ್ಟಿ ಮೇಲೆ ಲಟ್ಟಿಸಿದ್ರೆ ಕೆಲವೊಂದು ಸಲ ಕಲ್ಲಿಗೆ ಹತ್ಕೊಂಡು ತೆಳಗಲ್ದು ಹಿಟ್ಟಿನ ಲೇಯರ್ ಹತ್ಕೊಳ್ಳೋ ಚಾನ್ಸಸ್ ಇರ್ತೈತಲ್ಲ, ಅದಕ್ಕೆ ಈ ಥರ ಮಾಡ್ತೀನಿ. ಕೆಲವೊಬ್ಬರ ಮನ್ಯಾಗ ಹೋಳ್ಗೆ ಹಂಚೆಲ್ಲ ಇರ್ತಾವೆ, ಆ ಹೋಳ್ಗೆ ಹಂಚಿನೊಳಗೂ ಮಾಡ್ಕೋಬೋದು, ಮಸ್ತ್ ಬರ್ತಾವೆ. ನಾನು ನಾರ್ಮಲ್ ಚಪಾತಿ ಮಾಡೋ ಹಂಚಿನ್ಯಾಗನ ನಾನು ಮಾಡಾಕುಂತೀನಿ. ನೋಡಿರಿ, ಈಗ ಹೋಳಿಗೆ ಹಾಕ್ತೀನಿ, ಎಷ್ಟು ಫೈನ್ ಬರ್ತಾವಂತ. ಮಸ್ತ್ ಸಾಫ್ಟ್ ಆಗ್ಯಾವು, ಆಮೇಲೆ ಕಲರ್ಫುಲ್ ಆಗ್ಯಾವು, ಆಮೇಲೆ ಹೆಲ್ತ್ಗೆ ಒಳ್ಳೆಯದು. ನೀವು ಒಂದು ಸಲ ಮಾಡಿ ನೋಡಿರಿ, ಆರೋಗ್ಯಕ್ಕೆ ಒಳ್ಳೇದು. ಮನ್ಯಾಗ ವಯಸ್ಸಾದವ್ರಿದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತಲ್ಲ, ಈ ಥರ ಹೆಸರು ಬೇಳೆ ಹೋಳ್ಗೆ ಮಾಡಿಕೊಡ್ರಿ, ಎಲ್ಲರೂ ಇಷ್ಟಪಡ್ತಾರೆ. Thanks for watching. Try ಮಾಡಿರಿ ನನ್ನ ಚಾನಲ್ನ. Thanks for watching. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಿ. Thank you.